ನಮಸ್ತೆ ನನ್ನ ಪ್ರಿಯ ಜನ ಜನತೆಗೆ ನಾನು ಮಾಡುವ ನಮಸ್ಕಾರಗಳು. Bike rider K thirty five. ನಾನು ಇವತ್ತು ಎಲ್ಲಿಗೆ ಹೋಗ್ತಿದ್ದೀವಪ್ಪ ಅಂದ್ರೆ ದಿನ ಮೂರು, ಈ ಗಾಳಿ ಶಕ್ತಿ ಹೊಂದಿರೋಂತಹ ಅವಳಿ ಜವಳಿಯಾದ ನಗರವಾದಂಥ ಬೆಟ್ ಬೆಟಗೇರಿ ಮತ್ತು ಗದಗಕ್ಕೆ ಹೋಗ್ತಿದ್ವಿ. ಅಲ್ಲಿ ಏನಪ್ಪ ವಿಶೇಷತೆ ಅಂದರೆ, ಅಲ್ಲಿ ಏನು ಹಿಂದಿನ ವಿಡಿಯೋದಾಗ ನೋಡ್ಕೊಂಬಂದಿರಿ ಡಂಬಳ ಮತ್ತು ಬಸವೇಶ್ವರ ಮೂರ್ತಿ. ಮತ್ತು ಇವತ್ತು ಎಲ್ಲಿಗೆ ಹೋಗ್ತಿದ್ದಾನಪ್ಪ ಅನ್ಕೊಂಡಿರಾ, ಲಕ್ಕುಂಡಿಗೆ ಹೋಗ್ತಿದ್ವಿ. ಅಲ್ಲಿ ಏನಿದೆ ಅಂದರೆ ಬಾದಾಮಿ ಚಾಲುಕ್ಯರು ಕಟ್ಸಿರುವಂತಹ ಮತ್ತು ಹೊಯ್ಸಳರು ಇವೆರಡರ ನಡುವೆ ಕಟ್ಸಿರುವಂತಹ ನಿರ್ಮಾಣವಾದಂತಹ ಜೈನ ಮಂದಿರ ಇದೆ. ಅದು ನೋಡ್ಕೊಂಬರೋಣಂತೆ ಬನ್ನಿ ಪ್ರೀತಿಯ ವೀಕ್ಷಕರೇ. ಈಗ ಅಲ್ಲಿ ಏನೇನಿದೆ ಅಂತ ನೋಡೋಣಂತೆ. ಹಂಗೆ ಹೇಳ್ತಾ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಹಾಗೂ ಬೈಕ್ ರೈಡರ್ ಕೆ ತರ್ಟಿ ಫೈವ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಅಲ್ಲೇ ಸಿಗೋಣಂತೆ ಬನ್ನಿ, ದೇವಸ್ಥಾನದಾಗ ಹೋಗಿ ನೋಡೋಣ ಅಂತ. ನೋಡಿ ನನ್ನ ಪ್ರೀತಿಯ ಜನತೆ, ಇದೇ ನಮ್ಮ ಜೈನ ಮಂದಿರ. ಬನ್ನಿ ಒಳಗೆ ಹೋಗಿ ಜೈನ ಮಂದಿರದಾಗ ಮಹಾವೀರನ ದರ್ಶನ ಮಾಡ್ಕೊಳೋಣಂತೆ. ನಮ್ಮ ಬಾದಾಮಿ ಚಾಲುಕ್ಯರು ಮತ್ತು ಹೊಯ್ಸಳ ರಾಜಮಂತಂದವರು ಎಲ್ಲ ಇಬ್ಬರು ಸೇರಿ ಕಟ್ಟಿದಂಥ ನಿರ್ಮಾಣ ಮಾಡಿದಂಥ ಜೈನ ಮಂದಿರ ನೋಡ್ತಿದ್ದೀರಲ್ಲ. ಹನ್ನೊಂದನೇ ಶತಮಾನದಲ್ಲಿ ನಿರ್ಮಾಣ ನಿರ್ಮಾಣ ಆದಂಥ ದೇವಸ್ಥಾನ ಇದು, ಜೈನ ಮಂದಿರ. ಮಹಾವೀರನ ದರ್ಶನ ಮಾಡ್ಕೊಳೋಣ ಅಂತ ಬನ್ನಿ. ಹಾಗೆ ಇಲ್ಲಿ ಸುತ್ತಮುತ್ತ ನೋಡ್ತೀರಾ ಅಂತ ಇದ್ದೀರಲ್ಲ, ಹಿಂದೆ ನೋಡಿರುವಂತಹ ಕಲ್ಲಿನ ಶಿಲ್ಪಗಳಿವೆ. ಹಾಗೂ ಈಗಿನ ಇದು ಎಂಟ್ರೆನ್ಸ್ ಫೀಸ್ ಬಂದು ಒಬ್ಬರಿಗೆ, ಅದು ಆನ್ಲೈನ್ ಆಯ್ತಂದ್ರೆ ಇಪ್ಪತ್ತೈತೆ, ಹಂಗೆ ಇದು ಕ್ಯಾಶ್ ಆಯ್ತಂದ್ರೆ ಇಪ್ಪತ್ತೈದು ಐತೆ ಒಬ್ಬರಿಗೆ. ಆ ಟಿಕೆಟ್ನ ಏನು ನಾಲ್ಕೇನು ಮೂರು ದೇವಸ್ಥಾನಗಳಿದಾವೆ, ಬನ್ನಿ ನೋಡ್ಕೊಂಬರೋಣ ಅಂತ. ನಮಸ್ತೆ ನನ್ನ ಪ್ರಿಯ ಜನತೆಗೆ ನಾನು ಮಾಡೋ ನಮಸ್ಕಾರಗಳು. Bike rider K thirty five. ಇವತ್ತಿನ ಬ್ಲಾಗ್ ಏನಪ್ಪ ಅಂದಿದ್ರೆ, ಲಕ್ಕುಂಡಿಯ ಜೈನ ಮಂದಿರನ ನೋಡ್ಕೊಂಡ್ ಬಂದಿದ್ವಿ. ಹಾಗೆ ಮುಂದಿನ ಬ್ಲಾಗಲ್ಲಿ ಸಿಗೋಣಂತೆ ಹಾಗೆ ಹೇಳ್ತಾ ನನ್ನ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ ವಿಡಿಯೋನ. ಹಾಗೆ ಹೇಳ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಬೆಲ್ ಐಕನ್ ಬಟನ್ ಒತ್ತಿ ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಧನ್ಯವಾದಗಳು.